ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ Joseph Lobo shankarpura. ಇವತ್ತು ನಾನು ದೊಡ್ಡನಗುಡಿಯಲ್ಲಿ ರೈತರ ಸೇವಾ ಸಂಪರ್ಕ ಕೇಂದ್ರದ ಹರಾಜು ಆವರಣದಲ್ಲಿ ನಡೆಯುತ್ತಿರುವಂಥ ಬೃಹತ್ ಹಲಸು ಹಣ್ಣಿನ ಮೇಳಕ್ಕೆ ಬಂದಿದ್ದೇನೆ. ಬನ್ನಿ, ಹಾಗಾದರೆ ತಮಗೆ ಏನೆಲ್ಲ ಇದೆ, ಏನೆಲ್ಲ ಇವತ್ತು ಯಾವೆಲ್ಲ ರೀತಿಯ ಹಣ್ಣುಗಳು ಇಲ್ಲಿ ಲಭ್ಯವಾಗುತ್ತವೆ, ಎಲ್ಲಿಂದ ಎಲ್ಲ ರೈತರು ಬಂದಿದ್ದಾರೆ ಅಂತ ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡೋಣ. ಇಲ್ಲಿ ನಡೆಯುತ್ತಿರುವಂತಹ ಹಣ್ಣು ಮೇಳವು ನಾಲ್ಕು, ಐದು, ಆರನೇ ತಾರೀಕಿನವರೆಗೆ ಇಲ್ಲಿ ಲಭ್ಯವಿದೆ. ಈ ಮೇಳದಲ್ಲಿ ಕೇವಲ ಹಣ್ಣು ಹಂಪಲುಗಳು ಮಾತ್ರವಲ್ಲದೆ ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಲಭ್ಯವಿವೆ. ಮನೆಗೆ ಬೇಕಾದಂಥ ಪ್ರತಿಯೊಂದು ವಸ್ತುಗಳು ಇಲ್ಲಿ ಲಭ್ಯವಿವೆ. ನಮ್ಮ ಕರಾವಳಿಯಲ್ಲಿ ತುಂಬಾ ಜನರಿಗೆ ಬೇಕಾಗುವಂಥ ಒಂದು ವಸ್ತು ಉಪ್ಪಡು ಪಚ್ಚಿರ ಅಂತ ನಾವು ಕರಿತೇವೆ. ಈ ರೀತಿಯಲ್ಲಿ ಉಪ್ಪಿನ ಉಪ್ಪಿಗೆ ಹಾಕಿ ಇಟ್ಟಂತಹ ಹಲಸು, ಸಂಸ್ಕರಿಸಿದ ಹಲಸು ತೋಳೆಗಳು ಈ ಮೇಳದಲ್ಲಿ ಲಭ್ಯವಿವೆ. ಇದನ್ನು ಹೇಗೆ ಕೊಡ್ತೀರಾ ತಾವು? ಯಾವ ಕೆ ಜಿಗೆ? ಹೌದು, ನೀವೇ ಸಂಸ್ಕರಿಸಿದ ಇದು? ಓಕೆ. ಯಾರಾದರೂ ಹೆಬ್ಬಲಸು ಹೆಬ್ಬಲಸು ಸರ್. ಹಾಂ, ಈ ಮೇಳದಲ್ಲಿ ಎರಡನೇ ಮೂರನೇ ಕೌಂಟ್ರಲ್ಲಿರುವ ಕೌಂಟ್ರಲ್ಲಿ ಈ ಒಂದು ಪ್ರಾಡಕ್ಟ್ ನಿಮಗೆ ಸಿಗ್ತಾ ಇದೆ. ಬನ್ನಿ, ನೀವು ಇಲ್ಲಿ ಭೇಟಿ ಕೊಡಿ. ಹಲಸಿನ ಹಪ್ಪಳನ ಇದು? ಹೌದು. ಅದೇ ರೀತಿ ಈ ಮೇಳದಲ್ಲಿ ಭಟ್ ಆ್ಯಂಡ್ ಭಟ್ ಇವಾಗಲೇ ಕ ಪ್ರಖ್ಯಾತ ಕರಾವಳಿಯಲ್ಲೇ ಫೇಮಸ್ ಆಗಿರುವಂಥ ಒಂದು ತಿಂಡಿ ತಿನಿಸುಗಳು ಈ ಮೇಳದಲ್ಲಿ ಲಭ್ಯವಿವೆ. ಅವರೇ ಖುದ್ದಾಗಿ ಈ ಮೇಳದಲ್ಲಿ ಹಾಜರಿರುತ್ತಾರೆ. ಬನ್ನಿ, ಈ ಸ್ಟಾಲಿಗೂ ತಾವು ಭೇಟಿ ಕೊಡಿ. ಗೃಹ ಉತ್ಪನ್ನಗಳು ಮನೆಯಿಂದಲೇ ತಯಾರಿಸಿದ, ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಅಥವಾ ಇನ್ನಿತರ ವಸ್ತುಗಳನ್ನು ಹಾಕದೆ ಮಾಡಿರುವಂಥ ಒಳ್ಳೆಯ ಸ್ವೀಟ್, ಖಾರ ಇನ್ನಿತರ ತಿಂಡಿ ತಿನಿಸುಗಳಿಗೂ ಇಲ್ಲಿ ಭೇಟಿ ತಾವು ಕೊಡಿ.
ಸರ್, ಈ ಮೇಳದಲ್ಲಿ ತಾವು ಇಲ್ಲಿ ಮುಖತಃ ತಾವೇ ಬಂದಿದ್ದೀರಿ. ಏನೆಲ್ಲ ಉತ್ಪನ್ನಗಳನ್ನು ಸ್ಪೆಷಲ್ ಆಗಿ ನಮ್ಮ ಉಡುಪಿ ಜನರಿಗೆ ಏನು ತಂದಿದ್ದೀರಿ?
ಎಲ್ರಿಗೂ ನಮಸ್ಕಾರ. ನಮ್ಮದು ಅಂದರೆ ಹೋಮ್ ಮೇಡ್ ಐಟಮ್ಸ್ ಹೆಚ್ಚಿನದೆಲ್ಲ ಕೂಡ.
ಹಾಂ
ಆ, ತೆಂಗಿನೆಣ್ಣೆಯಲ್ಲಿ ತಯಾರಿಸಿರುವಂತಹ ಸ್ನ್ಯಾಕ್ಗಳು, ಚಿಪ್ಸ್, ಹಲಸಿನಕಾಯಿ ಚಿಪ್ಸ್, ಚಕ್ಕುಲಿ, ಮುರುಕು, ಕಾರೆಗಡ್ಡಿ, ಮಿಕ್ಸರ್ ಈ ಥರದ್ದು.
ಹಾಂ ಓಕೆ ಓಕೆ
ಜೊತೆಯಲ್ಲಿ ಆ, ಹಲಸಿನ ಹಣ್ಣಿನ ಹಲ್ವಾ, ಡ್ರ್ಯಾಗನ್ ಫ್ರೂಟ್ ಹಲ್ವಾ, ಆ, ರಂಗೀಲ ಅಂತೇಳಿ ಪಪ್ಪಾಯ ಪೈನಾಪಲ್ ಮಿಕ್ಸ್ ಹಾಕಿದ ಹಲ್ವಾ, ಬಾಳೆಹಣ್ಣು ಹಲ್ವಾ, ಖರ್ಜೂರ ಹಲ್ವಾ, ಈ ಥರದ ಹಲ್ವಾಗಳು, ಸ್ವೀಟ್ಗಳು, ಆ, ಅತಿರಸ ಇದೆ ಸ್ವಲ್ಪ.
ಹಾಂ
ಮ- ಆಮೇಲೆ ಮುಖ್ಯವಾಗಿ ಉಪ್ಪಿನಕಾಯಿಗಳು, ಮಾವಿನ ಮಿಡಿ ಉಪ್ಪಿನಕಾಯಿ, ಅಪ್ಪೆ ಮಿಡಿ ಉಪ್ಪಿನಕಾಯಿ, ಕೆತ್ತೆ ಉಪ್ಪಿನಕಾಯಿ, ಲಿಂಬೆ ಹುಳಿ ಉಪ್ಪಿನಕಾಯಿ, ಅಂಬಟೆ ಉಪ್ಪಿನಕಾಯಿ, ಈ ಥರ ನಾಲ್ಕೈದು ವೆರೈಟಿಯ ಉಪ್ಪಿನಕಾಯಿಗಳು. ಮತ್ತು ಉಪ್ಪು ಸೊಳೆ, ಆ, ಹಾಗೆ ಸಾಂಬಾರ್ ಪೌಡರ್, ರಸಂ ಪೌಡರ್, ಮತ್ತು ಹಲಸಿನಕಾಯಿಯಲ್ಲಿ ತಯಾರಿಸಿದ ಉಂಡಲಕಾಳು ಅಂತ ಹೇಳುವಂಥ ಒಂದು ಸ್ನ್ಯಾಕ್ ಇದೆ. ಹಲಸಿನಕಾಯಿಯ ಚಿಪ್ಸ್ ಇದೆ, ಹಲಸಿನಕಾಯಿ ಹಪ್ಪಳ ಇದೆ. ಆಮೇಲೆ ಮನೆಯಲ್ಲೇ ಮಾಡಿದಂಥ, ಅಂದರೆ ಒಣಗಿಸಿ ಆ, ಇಟ್ಟಿರುವಂತಹ ಸೆಂಡಿಗೆಗಳು, ಈ ಥರದ್ದು ಕೆಲವಿದೆ.
ಹಾಂ ಓಕೆ, ಖಂಡಿತ ಸರ್.
ಅದೇ ಎಲ್ಲವೂ ಕೂಡ ಹೋಮ್ ಮೇಡ್ ಐಟಮ್.
ಓಕೆ, ಖಂಡಿತ. ವಿಶೇಷವಾಗಿ ಅವರು ಹೇಳಿದ್ದು ಡ್ರ್ಯಾಗನ್ ಹಣ್ಣಿನ ಹಲ್ವಾ, ಇದು ತಿನ್ನಲಿಕ್ಕೆ ಸಿಗೋದು ಬಲು ಅಪರೂಪ. ಖಂಡಿತವಾಗಿಯೂ ತಾವು ಈ ಮೇಳಕ್ಕೆ ಭೇಟಿ ನೀಡಲೇಬೇಕು. ಇಂಥ ಉತ್ಪನ್ನಗಳನ್ನು ತಾವು ಸವಿಯಿರಿ ವೀಕ್ಷಕರೇ. ಬನ್ನಿ ಉಡುಪಿಯಲ್ಲಿ ನಡೆಯುತ್ತಿರುವಂಥ ಬೃಹತ್ ಹಲಸು ಹಣ್ಣು ಹಾಗೂ ಮಾವಿನ ಮೇಳಕ್ಕೆ. ಕೇವಲ ಕರಾವಳಿಯಲ್ಲಿರುವಂಥ ಸ್ಟಾಲ್ಗಳು ಮಾತ್ರವಲ್ಲದೆ ಮಡಿಕೇರಿ ಕೂರ್ಗಿಂದ ಬಂದಿರುವಂಥ ಕೆಲವೊಂದು ಹೂವಿನ ವೆರೈಟಿಗಳು ಇಲ್ಲಿ ಇವೆ.
ಶಿವ,
ಪ್ರೀತಿಯ ವೀಕ್ಷಕರೇ, ಈ ಮೇಳದಲ್ಲಿ ಕೇವಲ ಹಣ್ಣು, ಹಲಸು ಮತ್ತು ಇನ್ನಿತರ ಪ್ರಾಡಕ್ಟ್ಗಳು ಮಾತ್ರವಲ್ಲದೆ ವಿಶೇಷವಾಗಿ ಹಣ್ಣಿನಿಂದ ಕೆಲವೊಂದು ತೆಂಗಿನ ಹಾಲಿನಿಂದ ತಯಾರಿಸಿದ ಒಂದು ಐಸ್ ಕ್ರೀಮ್ ಇಲ್ಲಿ ಲಭ್ಯವಿದೆ. ಅದರ ಬಗ್ಗೆ ಅವರಲ್ಲೇ ಕೇಳಿ ತಿಳ್ಕೊಳ್ಳೋಣ. ಸರ್, ತಾವು ಎಲ್ಲಿಂದ ಬಂದಿದ್ದೀರಿ?
ನಾವು ಮೈಸೂರಿಂದ ಬಂದಿದ್ದೀವಿ.
ಹಾಂ
ಆ, ಮೈಸೂರು ಹತ್ರ ಕೂರ್ಗಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದು ತೆಂಗಿನ ಹಾಲಿನ ಉತ್ಪನ್ನದ ಐಸ್ ಕ್ರೀಮಿನ ಇದು ಮಾಡ್ತಾ ಇದ್ದೀವಿ.
ಓಕೆ,
ಇದಕ್ಕೆ ಯಾವುದೇ ರೀತಿ ಕಲರ್ಸು ಮತ್ತು ಪ್ರಿಸರ್ವೇಟಿವ್ಸ್ ಯಾವುದು ಆ್ಯಡ್ ಮಾಡಿರೋದಿಲ್ಲ.
ಖಂಡಿತ. ಹಾಂ ಹಾಂ
ಶುದ್ಧವಾದ ತೆಂಗಿನ ಹಾಲಿನಿಂದ ಆ, ಆ ಹಣ್ಣುಗಳನ್ನು, ನ್ಯಾಚುರಲ್ ಹಣ್ಣುಗಳನ್ನು ಉಪಯೋಗಿಸಿ ಇದರಲ್ಲಿ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಮಾವಿನ ಹಣ್ಣಿದೆ, ಹಲಸಿನ ಹಣ್ಣಿದೆ, ಪೇರಳೆ ಇದೆ, ಮತ್ತು ಡ್ರ್ಯಾಗನ್ ಫ್ರೂಟ್ಸ್ ಇದೆ, ಮತ್ತು ಕರ್ಬೂಜ ಇದೆ, ಮತ್ತು ಚಾಕ್ಲೇಟ್ ಫ್ಲೇವರ್ ಇದೆ.
ಹಾಂ
ಇಷ್ಟು ಐ ಇಷ್ಟು ವಿಧದ ಐಸ್ ಕ್ರೀಮ್ ಎಲ್ಲ.
ಎಲ್ಲ ಹಣ್ಣಿನ ಐಸ್ ಕ್ರೀಮ್ಗಳು ಯಾವುದೇ ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಅಥವಾ ಕೆಮಿಕಲ್ ತಾವು ಬಳಸ್ತಾ ಇಲ್ಲ.
ಕಲ ಕಲರ್ಸ್ ಯಾವುದು ಹಾಕೋದಿಲ್ಲ.
ಅಲ್ಲ, ಓಕೆ ಸರ್, ಓಕೆ.
ಶುದ್ಧವಾಗಿ ಹಣ್ಣಿನಿಂದ ನ್ಯಾಚುರಲ್ ಆಗಿ ಮಾಡಿರೋದು.
ಈ ಐಸ್ ಕ್ರೀಮನ್ನು ಸವಿಬೇಕಾದ್ರೆ ಇವತ್ತು ಈ ಹಣ್ಣಿನ ಮೇಳಕ್ಕೆ ಮೂರು ದಿವಸ ಬಂದರೆ ತಾನೇ ಸಿಗೋದು, ಇಲ್ಲದಿದ್ದರೆ ಉಡುಪಿಯಲ್ಲಿ ಇವರದ್ದು ಯಾವುದೇ ಸಬ್ ಡಿಸ್ಟ್ರಿಬ್ಯೂಟರ್ಗಳಿಲ್ಲ.
ಇಲ್ಲ.
ದಯವಿಟ್ಟು ತಾವು ಈ ಹಣ್ಣಿನ ಮೇಳಕ್ಕೆ ಬನ್ನಿ, ಇಂಥ ಒಂದು ವಿಶೇಷ ಐಸ್ ಕ್ರೀಮನ್ನು ಸವಿಯಿರಿ ಅಂತ ಹೇಳ್ತಾ ಇದ್ದೇನೆ. Okay Okay.
Thank you.
ಅದೇ ರೀತಿ ಬನ್ನಿ ವೀಕ್ಷಕರೇ, ಈ ಮೇಳದಲ್ಲಿ ಇನ್ನೊಂದು ವಿಶೇಷ ರೀತಿಯ ಕೆಂಪು ಹಲಸು, ಚಂದ್ರ ಹಲಸು ಅಂತ ಇದರ ಹೆಸರು. ಎಷ್ಟೊಂದು
ಆಂಧ್ರದ್ದು ಕಾರ್ತೆ.
ಗಾಢ ಕಲರನ್ನು ಹೊಂದಿರುವಂಥ ಒಂದು ವಿಶೇಷ ಹಲಸು ಇದು, ತುಂಬ ರುಚಿಯನ್ನು ಹೊಂದಿದೆ. ಮಂಗಳೂರು ಕೃಷಿ ಮೇಳದಲ್ಲಿ ತಾವು ನೋಡಿರ್ತೀರ. ಬನ್ನಿ ಹಾಗಾದರೆ ಉಡುಪಿ ಈ ಹಣ್ಣು ಹಲಸು ಮೇಳಕ್ಕೆ ಬಂದು ಈ ಒಂದು ವಿಶೇಷ ಹಣ್ಣಿನ ರುಚಿಯನ್ನು ತಾವು ಸವಿಯಿರಿ. ಸರ್, ಈ ಹಣ್ಣನ್ನು ತಾವು ಯಾವ ರೀತಿ ಕೊಡ್ತಾ ಇದ್ರಿ? ಕೆ ಜಿ ಲೆಕ್ಕನ?
ಕಾಲು ಕೆ ಜಿಗೆ ಹನ್ ನೂರು ರೂಪಾಯಿ.
ಕಾಲು ಕೆ ಜಿ ನೂರು ರೂಪಾಯಿ.
ಸೊಳೆ.
ಅದೇ ರೀತಿ ಇಲ್ಲಿ ನೇರಳೆ ಹಣ್ಣು, ವಿವಿಧ ರೀತಿಯ ಮಾವಿನ ಹಣ್ಣುಗಳು ಈ ಮೇಳದಲ್ಲಿ ಲಭ್ಯವಿವೆ.
ಇದೇನು ಹಣ್ಣು?
ಸಿಂಧೂರ ಸರ್.
ಸಿಂಧೂರ. ಇದು?
ಕೊಬ್ಬರಿ.
ಹಾ?
ಕೊಬ್ಬರಿ.
ಇದು? ಹ್ಮ್ ಮಲ್ಗೋವಾ.
ಮಲ್ಗೋವಾ. ಗುಂಡಪ್ಪ ನಿಮ್ಮ ಕಡೆ.
ತೋತಾಪುರಿ.
ತೋತಾಪುರಿ, ಕೇಸರ್.
ಕೇಸರ್. ಅದೇ ಈ ರೀತಿ ಈ ಮೇಳದಲ್ಲಿ ಹಣ್ಣು, ಹಲಸು, ಮಾವಿನ ಜೊತೆಗೆ ತರಕಾರಿ ಬೀಜಗಳು, ಅಲಂಕಾರಿಕ ಸಸ್ಯಗಳು, ಹಣ್ಣಿನ ಗಿಡಗಳು ಈ ಮೇಳದಲ್ಲಿ ಲಭ್ಯವಿವೆ. ಬನ್ನಿ, ತಾವು ಈ ಮೇಳದ ಪ್ರಯೋಜನವನ್ನು ಪಡ್ಕೊಳ್ಳಿ.